ಸ್ನೇಹಿತರೆ, ನಟ, ನಿರ್ದೇಶಕ, ನಿರ್ಮಾಪಕ ದ್ವಾರಕೀಶ್ ಭೌತಿಕವಾಗಿ ಅಗಲಿದ್ದಾರೆ. ಏಪ್ರಿಲ್ ಹದಿನೇಳರಂದು ಅಂತ್ಯಕ್ರಿಯೆ ನೆರವೇರಿದೆ. ಆದ್ರೆ ನಿಮ್ಗೆ ಗೊತ್ತಾ, ಆಪ್ತ ಮಿತ್ರ ಸಿನಿಮಾ ನಟಿ ಸೌಂದರ್ಯ ಸಾವಿಗೂ ದ್ವಾರಕೀಶ್ ಅಂತ್ಯಕ್ರಿಯೆಗೂ ಹೀಗೊಂದು ಸಾಮ್ಯತೆ ಇದೆ. ಹೌದು, ಎರಡ್ ಸಾವಿರದ ನಾಲ್ಕರ ಸಮಯ ಏಪ್ರಿಲ್ ಹದಿನೇಳರಂದು ಚಿತ್ರೋದ್ಯಮದಲ್ಲಿ ಕಂಡು ಕೇಳರಿಯದ ಶಾಕಿಂಗ್ ಸುದ್ದಿಯೊಂದು ಹೊರಬಿದ್ದಿತ್ತು. ಬಹುಭಾಷಾ ನಟಿ ಸೌಂದರ್ಯ ಭೀಕರ ವಿಮಾನ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ರಾಷ್ಟ್ರಮಟ್ಟದಲ್ಲಿ ಸುದ್ದಿಯಾಗಿತ್ತು. ಸುರಸುಂದರಿಯ ಆ ಸಾವು ಈಗ ಅಚ್ಚರಿಯೂ ಕಾಕತಾಳೀಯವೋ. ಸೌಂದರ್ಯ ನಿಧನವಾದ ದಿನವೇ ಕರ್ನಾಟಕದ ಕುಳ್ಳ ದ್ವಾರಕೀಶ್ ಅವರ ಅಂತ್ಯಕ್ರಿಯೆ ನೆರವೇರಿದೆ. ಪ್ರಚಂಡ ಕುಳ್ಳ ದ್ವಾರಕೀಶ್ ಎಲೆಕ್ಟ್ರಾನಿಕ್ ಸಿಟಿಯ ಗುಳಿಮಂಗಳದಲ್ಲಿ ಮನೆಯಲ್ಲಿ ಹೃದಯಾಘಾತದಿಂದ ಏಪ್ರಿಲ್ ಹದಿನಾರರಂದು ನಿಧನರಾದರು. ಆ ನಿಧನದ ಸುದ್ದಿ ಇಡೀ ಸ್ಯಾಂಡಲ್ವುಡ್ ಚಿತ್ರೋದ್ಯಮವನ್ನೇ ಶಾಕ್ಗೆ ದೂಡಿತ್ತು. ಹಿರಿ ಕಿರಿ ಕಲಾವಿದರು, ತಂತ್ರಜ್ಞರು, ಪರಭಾಷೆಯ ಕಲಾವಿದರು ದ್ವಾರಕೀಶ್ ನಿಧನಕ್ಕೆ ಕಂಬನಿ ಮಿಡಿದಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಂಚಿಕೊಂಡು ಸಂತಾಪ ಸೂಚಿಸಿದರು. ಹಾಗೆ ನಿಧನರಾದ ದ್ವಾರಕೀಶ್ ಅವರ ಪಾರ್ಥಿವ ಶರೀರವನ್ನು ರವೀಂದ್ರ ಕಲಾಕ್ಷೇತ್ರದ ಬಳಿ ಸಾರ್ವಜನಿಕರ ಅಂತಿಮ ದರ್ಶನಕ್ಕೆ ಇರಿಸಲಾಗಿತ್ತು. ಸಾಕಷ್ಟು ಮಂದಿ ದ್ವಾರಕೀಶ್ ಅವರ ಅಂತಿಮ ದರ್ಶನವನ್ನ ಪಡೆದರು. ಅಲ್ಲಿಂದ ಮೆರವಣಿಗೆ ಮೂಲಕ ಚಾಮರಾಜಪೇಟೆಯಲ್ಲಿನ ಚಿತಾಗಾರದಲ್ಲಿ ಬ್ರಾಹ್ಮಣ ಸಂಪ್ರದಾಯದಂತೆ ಏಪ್ರಿಲ್ ಹದಿನೇಳರಂದು ಹಿರಿಮಗ ಯೋಗೀಶ್ ಅಂತ್ಯಕ್ರಿಯೆ ವಿಧಿವಿಧಾನಗಳನ್ನ ನೆರವೇರಿಸಿದ್ರು. ಇದೀಗ ಅಚ್ಚರಿಯ ವಿಚಾರ ಏನಂದ್ರೆ, ಬಹುಭಾಷಾ ನಟಿ ಸೌಂದರ್ಯ ಸಾವಿಗೂ ದ್ವಾರಕೀಶ್ ಅಂತ್ಯಕ್ರಿಯೆಗೂ ಸಾಮ್ಯತೆ ಇದೆ. ಇಪ್ಪತ್ತು ವರ್ಷಗಳ ಹಿಂದೆ ಅಂದ್ರೆ ಎರಡ್ ಸಾವಿರದ ನಾಲ್ಕರ ಏಪ್ರಿಲ್ ಹದಿನೇಳರಂದು ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದ ಅವರು ಚುನಾವಣಾ ಪ್ರಚಾರದ ನಿಮಿತ್ತ ಬೆಂಗಳೂರಿನಿಂದ ಈಗಿನ ತೆಲಂಗಾಣದ ಕರೀಂನಗರಕ್ಕೆ ಹೋಗಬೇಕಿತ್ತು. ಆದ್ರೆ ದುರದೃಷ್ಟವಶಾತ್ ಅವರಿದ್ದ ವಿಮಾನ ಜಕ್ಕೂರು ಏರ್ಫೀಲ್ಡ್ ನಲ್ಲಿ ಕ್ರಾಶ್ ಆಗಿ ನೆಲಕ್ಕುರುಳಿತ್ತು. ಯಶಸ್ಸಿನ ಉತ್ತುಂಗದಲ್ಲಿದ್ದಾಗಲೇ ನಟಿಯ ಜೀವನ ಅಂತ್ಯವಾಗಿದ್ದು ಅವರ ಅಭಿಮಾನಿಗಳಲ್ಲೂ ಅರಗಿಸಿಕೊಳ್ಳಲಾಗಲಿಲ್ಲ. ಈ ನಡುವೆ ದ್ವಾರಕೀಶ್ ನಿರ್ಮಾಪಕರಾಗಿದ್ದಾಗ ಆಪ್ತ ಮಿತ್ರ ಚಿತ್ರ ಶೂಟಿಂಗ್ ಕೆಲಸಗಳನ್ನ ಸೌಂದರ್ಯ ಮುಗಿಸಿಕೊಟ್ಟಿದ್ರು. ಸೌಂದರ್ಯ ಅನುಪಸ್ಥಿತಿಯಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಆಗಸ್ಟ್ ಇಪ್ಪತ್ತೇಳರಂದು ಆಪ್ತ ಮಿತ್ರ ಸಿನಿಮಾ ರಿಲೀಸ್ ಆಗಿ ಸೂಪರ್ ಹಿಟ್ ಪಟ್ಟವನ್ನು ಪಡೆಯಿತು. ಸೋಲು ಮತ್ತು ಸಾಲದ ಸುಳಿಗೆ ಸಿಲುಕಿದ್ದ ದ್ವಾರಕೀಶ್ಗೆ ಆಪ್ತಮಿತ್ರ ಸಿನಿಮಾ ಪುನರ್ಜನ್ಮ ನೀಡಿತ್ತು. ಸಾಲಗಳು ಕ್ಲಿಯರ್ ಆದವು. ವಿಷ್ಣು ಜೊತೆಗಿನ ಹಳೆ ಸ್ನೇಹವು ಮುಂದುವರಿಯಿತು. ಆದರೆ ಇದೀಗ ದ್ವಾರಕೀಶ್ ಸಾವಿನ ಬಗ್ಗೆ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇಪ್ಪತ್ತು ವರ್ಷಗಳ ಹಿಂದೆ ಸೌಂದರ್ಯ ನಿಧನರಾದ ದಿನವೇ ಅಂದ್ರೆ ಏಪ್ರಿಲ್ ಹದಿನೇಳರಂದೇ ಕರ್ನಾಟಕದ ಕುಳ್ಳನ ಅಂತ್ಯಕ್ರಿಯೆಯೂ ಘಟಿಸಿದೆ. ಸೌಂದರ್ಯ ಸಾವಿಗೆ ನಾಗವಲ್ಲಿಯೇ ಕಾರಣ ಎಂಬ ಮಾತುಗಳು ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದ್ವು. ಸ್ನೇಹಿತರೆ, ಈ ಒಂದು ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ತಪ್ಪದೆ ಕಾಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.